The interaction?
ತುಂಬಾ ಕ್ಯಾಶುಯಲ್ ಆಗಿ ಇಟ್ಟಿದ್ರಿ ಕಾನ್ವರ್ಸೇಷನ್. ಮತ್ತೆ ಪ್ರಶ್ನೆ ಕೇಳೋದು ಯಾವ ತರ ಇರುತ್ತೆ ಅನ್ನೋದು ಮ್ಯಾಟರ್ ಆಗುತ್ತೆ. ಎಲ್ಲರೂ Speak with Sushan YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹಾಯ್, ಎಲ್ರಿಗೂ ನಮಸ್ಕಾರ. Speak with Sushan YouTube ಚಾನಲ್ಗೆ ಸ್ವಾಗತ. ನಮ್ಮ ಜೊತೆ ಪ್ರಮೋದ್ ಶೆಟ್ಟಿ ಅವರ ಲಾಫಿಂಗ್ ಬುದ್ಧ ಸಿನಿಮಾದ ನಾಯಕ ನಟಿ ತೇಜು ಬೆಳವಾಡಿ ಅವರಿದ್ದಾರೆ. ಹಾಯ್ ತೇಜು ಅವರೇ, ನಮಸ್ಕಾರ.
ನಮಸ್ಕಾರ. ಆಕ್ಚುಲಿ ನಾನು ಫಸ್ಟ್ ನಿಮಗೆ ಹೇಳ್ಬೇಕು, ನಮ್ಮ ಸಿನಿಮಾ ನೋಡಿ ಗೊತ್ತಾಗಿರುತ್ತೆ ನಿಮ್ಮ ಯೂಟ್ಯೂಬ್ ಚಾನಲ್ಸ್ಗೆ ಎಷ್ಟು ಇದಿದೆ, ಫುಲ್ ಇದೆ ಪಬ್ಲಿಕ್ ಅಲ್ಲಿ ಅಂತ.
ಫಸ್ಟ್ ಆಫ್ ಆಲ್, ತುಂಬಾ ಬ್ಯೂಟಿಫುಲ್ ಆಗಿ ಟ್ರೆಡಿಷನಲ್ ಆಗಿ ಕಾಣ್ತಿದ್ದೀರಾ. Nice look.
Thank you very much, thank you so much.
So ಹೇಳಿ, ಇವತ್ತು ಪೊಲೀಸ್ ಫ್ಯಾಮಿಲಿಗಳ ಜೊತೆಗೆ ಒಂದು ಸಿನಿಮಾ ನೋಡಿದ್ರಿ. I think ಈ ಜನರಲಿ ಸೆಲೆಬ್ರಿಟಿ ಶೋ ಈ ಥರ ಮಾಡಿಬಿಟ್ಟು ಸಿನಿಮಾ ಪ್ರಮೋಟ್ ಮಾಡ್ತಾರೆ, but this was a different approach. So ಹೇಗೆ ಅನಿಸ್ತು ಸಿನಿಮಾ ನೋಡ್ತಾ? ಮತ್ತೆ ಐಜಿಪಿನೂ ಸಿನಿಮಾ ನೋಡಿದ್ರು, so what was his reviews?
I think ಅಂದರೆ ಯಾರಿಗೋಸ್ಕರ ಸಿನಿಮಾ ಮಾಡಿರ್ತೀವೋ ಅವರೇ ಬಂದು ನೋಡಿ, ಮತ್ತು ಅವ್ರು ಹೊರಡೋ ಹೊತ್ತಿಗೆ ಕಣ್ಣು ಒದ್ದೆ ಆಗಿ ತುಂಬ ಚೆನ್ನಾಗಿತ್ತು ಅಂತಾರಲ್ಲ, ಅದಕ್ಕಿಂತ ದೊಡ್ಡದು ಇನ್ನೇನು ಬೇಡ ಅನ್ಸುತ್ತೆ ಒಂದು ಆರ್ಟಿಸ್ಟ್ಗೆ. ಮತ್ತು ಅವರು ಫ್ಯಾಮಿಲಿ ಜೊತೆ ಬಂದು ನಮ್ಮ ಕತೆ ಹೇಳಿದ್ದೀರಾ ಅಂತಾರಲ್ಲ, ನಿಜವಾಗ್ಲೂ ಮಾಡಿದ ಕೆಲಸ ಪ್ರತಿಫಲ ಸಿಕ್ತು ಅಂತ ಅನ್ಸುತ್ತೆ.
And how was it working with Pramod Shetty, one of the ರಂಗಭೂಮಿ ಕಲಾವಿದರು? ಒಂದು 50ನೇ ಸಿನಿಮಾ ಅವ್ರದ್ದು ಇದು. ನಿಮ್ದು ಎಷ್ಟನೇ ಸಿನಿಮಾ?
ಇದು ನನ್ನ ಮೂರನೇ ಸಿನಿಮಾ.
ಇದು ನಿಮ್ಮ ಮೂರನೇ ಸಿನಿಮಾ, ಇದು ಅವ್ರ 50ನೇ cinema. So how was the knowledge transfer?
ಒಂದು ಸರ್ತಿನೂ ನನಗೆ ಆ ಫೀಲಿಂಗ್ ಕೊಡಲಿಲ್ಲ ಅವರು. ನಾನು 50 ಸಿನಿಮಾ ಮಾಡಿದ್ದೀನಿ, ನೀನು ಹೊಸೊಬ್ಳು, ಒಂದು ಸರ್ತಿನೂ ನಂಗೆ ಆ ಫೀಲಿಂಗ್ ಕೊಡಲಿಲ್ಲ. ಅಥವಾ ಇದು ರಿಷಬ್ ಶೆಟ್ಟಿ ಪ್ರೊಡಕ್ಷನ್ ಅಂತ ಒಂದು ಸರ್ತಿ. ಅಷ್ಟು ಸಹಜವಾಗಿತ್ತು ತಂಡ, ಅಷ್ಟು ಒಂಥರ ಗ್ರೌಂಡೆಡ್ ಆಗಿತ್ತು ತಂಡ. ನಾನು ಒಂಥರ ನನ್ನನ್ನು ಅವ್ರು ಸ್ವೀಕರಿಸಿದ ರೀತಿ ಆಗಿರ್ಬೋದು ಅಥವಾ ನನ್ನನ್ನು ಒಪ್ಕೊಂಡಿದ್ದ ರೀತಿ ಆಗಿರ್ಬೋದು, ನಂಗೆ ತುಂಬ ಗ್ರ್ಯಾಟಿಟ್ಯೂಡ್ ಇದೆ.
So after seeing the response, next time ಇನ್ನೊಂದು ಸಿನಿಮಾ ಇವ್ರದೇ ಪ್ರೊಡಕ್ಷನ್ ಅಲ್ಲಿ ಮಾಡೋದಿದ್ರೆ ತುಂಬಾ ಖುಷಿಯಿಂದ ಒಪ್ಕೊಂಡು ಮಾಡಿ.
ಅಫ್ಕೋರ್ಸ್, ಅಂದರೆ ಅದ್ರ ಬಗ್ಗೆ ಎರಡು ಮಾತಿಲ್ಲ. ಒಂದು ನಿರ್ದೇಶಕ ಅವನ ಕಥೆನ ಕಂಡಿರ್ತಾನೆ, ಬರ್ದಿರ್ತಾನೆ, ಅಂದರೆ ಬರಹಗಾರ ನಿರ್ದೇಶಕ. ಆದರೆ ಅದನ್ನ ಸಿನಿಮಾ ಆಗೋಕ್ಕಿಂತ ಮುಂಚೆ ಒಪ್ಕೊಳ್ಬೇಕಾಗಿರೋದು ನಿರ್ಮಾಪಕ. ಸೊ ರಿಷಬ್ ಶೆಟ್ಟಿ ಅವ್ರು ಇಂಥ ಒಂದು ಕಂಟೆಂಟ್ನ ತರಿಸಿದಾರೆ ಅನ್ನೋದ್ರ ಬಗ್ಗೆ ನಿಜವಾಗ್ಲು.
And how was the on screen working experience with Pramod ಅಣ್ಣ?
ಸಿ, ಪ್ರಮೋದ್ ಅವ್ರ ಜೊತೆ ನಾನು ಕೆಲಸ ಮಾಡುವಾಗ ಅವಾಗಲೇ ಅನ್ಕೊಳ್ತಾ ಇದ್ದೆ, ಸಖತ್ತು ಅಂದರೆ ಒಂಥರ ಖಳನಾಯಕನ ಥರನೇ ಟೈಪ್ಕಾಸ್ಟ್ ಆಗಿ ಆಗಿ ಬಂದವರು ಮುಗ್ಧವಾಗಿ ಮಾಡಿದ್ದಾರೆ ಅಂತ ಅನ್ಕೊಳ್ತಾ ಇದ್ದೆ. ಶೂಟಿಂಗ್ ಟೈಮಲ್ಲೇ ರೇಗ್ಸ್ಕೊಂಡು ಆರಾಮಾಗಿರೋರು. ಬಟ್ ಸಿನಿಮಾ ನೋಡಿದಾಗಲೇ ಅನ್ಸಿತ್ತು ಯಾವ ಮಟ್ಟಿಗೆ ಅವರು ಕ್ಯಾರೆಕ್ಟರ್ ಬಿಲ್ಡ್ ಮಾಡಿದ್ದಾರೆ, ವರ್ಕ್ ಮಾಡ್ಕೊಂಡಿದ್ದಾರೆ. ಎಷ್ಟು ಒಂದ್ ಸರ್ತಿನಾದ್ರೂ ಅನ್ಸುತ್ತೆ ಅವ್ರು ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ, ಮುಗ್ಧತೆ ಸುಮ್ಮನೆ ತೋರಿಸ್ತಾ ಇದ್ದಾರೆ. Not once. ಎಷ್ಟು ಒಳಗಡೆಯಿಂದ ಬರ್ಬೇಕದು, ಮೇಲ್ ತೋರಿಕೆಗೆ ಆಗಲ್ಲ. ಹೀಸ್ ಆಕ್ಚುಲಿ ಬಿಕಮ್ ಆ ಪಾತ್ರ ಈ ಸಿನಿಮಾಗಾಗಿ.
ಸೊ ನಿಮ್ಗೆ ಈ ಇಡೀ ಸಿನಿಮಾದಲ್ಲಿ ಗೂಸ್ ಬಂಪ್ಸ್ ಮೂಮೆಂಟ್ ಯಾವುದು?
ಕಾಯಿನ್ ಹಾಕ್ತಾರಲ್ಲ ಆ ಸೀನು, ಅಂದರೆ ಕಾಯಿನ್ ಒಂದು ಸೀನಲ್ಲಿ ವೆಯ್ಟ್ ಚೆಕಿಂಗ್ ಕಾಯಿನ್ ಹಾಕ್ತಾರೆ. ಆ ಸೀನ್ ಸ್ಟಾರ್ಟ್ ಆದಾಗ ಬಿದ್ದು ಬಿದ್ದು ನಗ್ತಾ ಇರ್ತೀವಿ.
ಅಂದ್ರೆ ಅವರು ಹಿಂದೆ ಹಿಂದೆ ಹೋಗ್ತಾರೆ.
ಅದು ಅಂದರೆ ಅದ್ರ ಮುಂದೆ ಆಗೋದು, ಇವರು ಉಮೇಶ್ ಅಂಕಲ್ ಎಲ್ಲರನ್ನೂ ಬೈತಾ ಇರ್ತಿರ್ತಾರಲ್ಲ, ಅದು ಯಾವ ಪಾಯಿಂಟಲ್ಲಿ ಕಣ್ಣಲ್ಲಿ ನೀರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಗೊತ್ತೇ ಆಗಲ್ಲ.
ಹಾ ಹಾ ಹೌದು, ನೀವು ಹೇಳಾದ್ಮೇಲೆ ನೆನಪಾಯ್ತು, ಸಪ್ತಮಿ ಅವ್ರ ಅಪ್ಪ ಉಮೇಶ್ ಅವ್ರು ಹೇಗ್ ಮಾಡಿದಾರೆ?
ಏನ್ ಬೊಂಬಾಟ್ ಅವ್ರು ಅದೇ ಹೇಳ್ತಿದ್ರು, ಫಸ್ಟ್ ಆಕ್ಟಿಂಗ್ ಅಂದ ತಕ್ಷಣ ನನ್ಗೆ ಒಂಥರ ಕಷ್ಟ ಆಗ್ತಾ ಇತ್ತು, ಹೆಂಗಪ್ಪ ಆಕ್ಟಿಂಗ್ ಮಾಡೋದು ಅಂತ. ಆಮೇಲೆ ಸ್ವಲ್ಪ 2-3 ದಿನ ಆದ್ಮೇಲೆ ಅನ್ನಿಸ್ತು, ಆಕ್ಟಿಂಗ್ ಅಂದ್ರೆ ಏನೂ ಅಲ್ಲ, ನಮ್ ತರ ಇದ್ಬಿಡ್ಬೇಕು. ಅವ್ರು ಅದೇ ಹೇಳ್ತಿದ್ರು, ನನ್ ತರ ನಾನು ಆಡಿದೀನಿ ಅಷ್ಟೇ, ಆದ್ರೆ ಇನ್ನೊಂದ್ ಸ್ವಲ್ಪ ಬೈದಿರ್ತಿದ್ದೆ ನಂತರ, ಅದೇ ಇದ್ರ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ.
ನೋಡಮ್ಮ, ಸಪ್ತಮಿ ಸಿಂಗಾರ ಸಿರಿಗಿಂತ ನಿಮ್ಮ ಅಪ್ಪ ಇನ್ನೂ ಚೆನ್ನಾಗಿ ಮಾಡ್ಯಾರೆ ಅಂತ ರಿವ್ಯೂ ಬರ್ತದೆ.
ಇಲ್ಲ, ಹಂಗೆ ಹೇಳ್ತಿಲ್ಲ, ಅದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
That was actually amazing ಅವ್ರ ಪಾತ್ರ. ಆಕ್ಚುಲಿ ಹೇಳ್ಬೇಕಂದ್ರೆ ಈ ಸಿನಿಮಾದ ಒಂದು ಮೇಜರ್ ಟೇಕ್ ಅವೇ ಅಂತಂದ್ರೆ ಒಂದು ಟ್ರಾನ್ಸ್ಫಾರ್ಮೇಶನ್ ಪೊಲೀಸ್ ಸ್ಟೇಷನ್ಗಳಲ್ಲಿ ಆಗ್ಬೇಕಂತ. Do you think that will be served after ಜನ ಈ ಮೂವಿ ನೋಡೋದು?
ಇದು ಸರ್ಕಾರಿ ಆಯ್ತಲ್ಲ, ಸಿನಿಮಾ ಆಯ್ತಲ್ಲ, ಅದಾದ್ಮೇಲೆ ಅವ್ರು ಹೇಳಿದ್ದೆ 40ಕ್ಕಿಂತ ಹೆಚ್ಚು ಶಾಲೆಗಳನ್ನ ಅಲ್ಲಿ ಶಾಲೆಯಲ್ಲೇ ಪಾಸ್ ಔಟ್ ಆದವರು ದತ್ತು ತಗೊಂಡು ನಡೆಸ್ತಾ ಇದಾರೆ ಅಂತ.
ಎಕ್ಸಾಕ್ಟ್ಲಿ, ಎಸ್.
ಸೊ ಅದೇ ಒಂದು ಇಲ್ಲೂ ಆದ್ರೆ ಯಾವುದೇ ಒಂದು ವ್ಯವಸ್ಥೆ ಅನ್ನೋದು ಇರುತ್ತಲ್ಲ, ಈಗ ಕಾರ್ಪೊರೇಟ್ ಆಫೀಸ್ಗಳು ಮಾಡ್ಕೋತಾ ಇದಾರಲ್ವ, ಹಾಗೆ ನಮ್ ಗೌರ್ಮೆಂಟ್ ಇದ್ರಲ್ಲೂ
ಸೊ ಪೊಲೀಸ್ ಸ್ಟೇಷನ್ ಅಲ್ಲಿ ಜಿಮ್.
ಆದ್ರೆ ರಿಯಲಿ I think ಅವ್ರಿಗೆ ಎಲ್ಲಿರುತ್ತೆ ಟೈಮು? ನಾವೇ ಹೆಂಗಿರ್ತೀವಿ, ನಮ್ಗೆ ಟೈಮ್ ಇರಲ್ಲ, ಮೂಡ್ ಇರಲ್ಲ, ಅವ್ರಿಗೆ ಎಲ್ಲಿಂದ ಟೈಮ್ ಆಗ್ಬೇಕು?
I am sure ಇವತ್ತು ತುಂಬಾ ಜನ ಪೊಲೀಸ್ ಆಫೀಸರ್ಸ್ ನಿಮ್ ಫ್ಯಾನ್ಸ್ ಆಗಿ ಫೋಟೋ ಗಿಟೋ ತಗೊಂಡಿರ್ತಾರೆ. But any review you want to share, any one of them share, ಏನು ಹೇಳೋದು? ಒಬ್ರು ಯಾರಾದ್ರು?
ಆಂಟಿ ಒಬ್ರು, ಅಂದ್ರೆ ಅವ್ರ ಹೆಂಡತಿ ಒಬ್ರು ಲೇಡಿ ಬಂದು ಹೇಳಿದ್ರು, ನಿಜವಾಗ್ಲೂ ನಾವು ಮನೆಯಲ್ಲಿ ಇರ್ತೀವಲ್ಲ, ನಮ್ ಕತೆ ಯಾರು ಕೇಳೋರು ಇಲ್ಲ, ಹೇಳೋರು ಇಲ್ಲ, ಅದನ್ನ ನೀವು ತಂದು ಹೇಳಿದೀರಾ ಅಂತ ಹೇಳಿದ್ರು.
I think that's amazing.
really
How was the interaction?
ತುಂಬಾ ಸಹಜವಾಗಿ, ಅಂದ್ರೆ ತುಂಬಾ ಕ್ಯಾಶುವಲ್ ಆಗಿ ಇಟ್ಟಿದ್ರಿ ಕಾನ್ವರ್ಸೇಷನ್. ಮತ್ತೆ ಪ್ರಶ್ನೆ ಕೇಳೋದು ಯಾವ ತರ ಇರತ್ತೆ ಅನ್ನೋದು ಮ್ಯಾಟರ್ ಆಗತ್ತೆ ಯಾವ್ದೇ ಒಂದು ಉತ್ತರ ಆಚೆ ತರ್ಸೋದಕ್ಕೆ. ಸೊ ಮಜಾ ಆಯ್ತು.
ಓಕೆ, ಸೊ ಇದು Speak with Sushan ಅಂತ celebrity interview channel. You can ask the audience to.
ಎಲ್ಲರೂ Speak with Sushanth YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Thank you, thank you. ಒಳ್ಳೇದಾಗ್ಲಿ, ಇನ್ನೂ ಹೆಚ್ಚಿನ ಸಿನಿಮಾಗಳನ್ನ ಮಾಡ್ತಾರೆ. Thank you, thank you.